खेळ मांडला.
ಎರಡ್ ಸಾವಿರದ ಐದು ಹಿಡ್ಕೊಂಡ ಹೊಳಿ ಬರತೈತ್ರಿ. ಎರಡ್ ಸಾವಿರದ ಐದರಾಗ ಹೊಳಿ ಬತ್ರ, ಎರಡ್ ಸಾವಿರದ ಆರರಾಗ ಹೊಳಿ ಬತ್ರಿ, ಎರಡ್ ಸಾವಿರದ ಹತ್ತೊಂಬತ್ತರಾಗ ಹೊಳಿ ಬತ್ರಿ, ಇಪ್ಪತ್ತರಾಗ ಹೊಳಿ ಬತ್ರಿ.
ಹೊಳಿ ಬಂದ್ರ ಊರ್ ಊರ್ ಬಿಡ್ಲಾಕ ಜಾಗ ಇಲ್ಲ. ಊರ್ ಬಿಟ್ಟು ಹೋದ್ರ ಬಾಡಿಗೆ ಮನಿ ಮಾಡ್ಬೇಕು ನಾವು. ಬಾಡಿಗೆ ಮನಿ ಮಾಡಿದ್ರ ಅಲ್ಲಿ ದನಗಳು ಕಟ್ಲಾಕ ಜಾಗ ಇಲ್ಲ, ನಾವ್ ಇರ್ಲಾಕ್ ಜಾಗ ಸಾಲಾಗಿಲ್ಲ.
ಶಿಫ್ಟ್ ಆಗುದು ಶಿಫ್ಟ್ ಆಗುದು ಅಂತಾರು. ಒಟ್ಟ ನಮಗೊಂದು ಪುನರ್ವಸತಿ ಕಲ್ಪಿಸ್ಬೇಕು ಒಟ್ಟ, ಇಷ್ಟ ನಮ್ಮ ಅನಿಸಿಕೆ.
दवाखाना बिवाखाना क्या भी नहीं, क्या करने का? हम लोग जागा दिया हम लोग बस.
ಇಲ್ಲೇ ಬಂದತ್ರಿ ಹುಳ ಹೋಗ್ತಾ ಯಾರು ದನ ಕರ ಎಲ್ಲಿ ಹೋಗುದು ನಾವ ನಾವ.
ಈಗಂತೂ ನಾವ್ ನೀರಾ ನಿತ್ತನ್ರಿ, ನನಗಂತೂ ನೀರ್ ಬಂದೈತಿ. ನಾ ಎಲ್ಲಿ ಹೋಗೋದಿಲ್ರಿ. ನಮಗ್ ಶಾಶ್ವತ ಜಾಗ ಅಂತೂ ಮಾಡ್ಕೊಡ್ರಿ.
आधार कुणाचा नाही, भेगाडल्या भुई परिजीन अंगार जीवाला जाळी. बळ दे झुंजायाला, किरपेची ढाल दे, नवी ती पंच प्राण जिवारात ताल दे. कर पलरान देवा जळल शिवार, तरी नाही धीर सांडला.